ಉಡುಪಿ ಬುಡೋಕಾನ್ ಸ್ಪೋರ್ಟ್ಸ್ ವತಿಯಿಂದ ಇಪ್ಪತ್ತೆರಡನೇ ರಾಷ್ಟ್ರೀಯ ಕೆಬಿಐ ರಾಷ್ಟ್ರೀಯ ಕರಾಟೆ ಚಾಂಪಿಯನ್ಶಿಪ್ ನವೆಂಬರ್ ಹದಿನಾಲ್ಕರಿಂದ ಹದಿನಾರರವರೆಗೆ ಅಮ್ಮಣ್ಣಿ ರಾಮಣ್ಣ ಶೆಟ್ಟಿ ಮೆಮೋರಿಯಲ್ ಹಾಲ್ನಲ್ಲಿ ನಡೆಯಲಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ವಾಮನ್ ಪಾಲನ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ನವೆಂಬರ್ ಹದಿನಾಲ್ಕರಂದು ಶಾಸಕ ಯಶ್ಪಾಲ್ ಸುವರ್ಣ ಕರಾಟೆ ಚಾಂಪಿಯನ್ಶಿಪ್ ಅನ್ನು ಉದ್ಘಾಟಿಸಲಿದ್ದಾರೆ. ಅಂಬಲಪಾಡಿಯ ಜನಾರ್ದನ ಮತ್ತು ಮಹಾಕಾಳಿ ದೇವಸ್ಥಾನದ ಧರ್ಮದರ್ಶಿ ಡಾಕ್ಟರ್ ವಿಜಯ ಬಲ್ಲಾಳ್ ಆಶೀರ್ವಚನ ನೀಡಲಿದ್ದಾರೆ. ಕಿದಿಯೂರು ಉದಯ್ ಕುಮಾರ್ ಫ್ಯಾಮಿಲಿ ಟ್ರಸ್ಟ್ನ ಉದಯ್ ಕುಮಾರ್ ಶೆಟ್ಟಿ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದಿದ್ದಾರೆ. ನವೆಂಬರ್ ಹದಿನಾರರಂದು ಸಮಾರೋಪ ನಡೆಯಲಿದೆ. ಹದಿಮೂರು ರಾಜ್ಯಗಳಿಂದ ಹಲವಾರು ತಂಡಗಳು ಭಾಗವಹಿಸಲಿವೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ರಘುರಾಜ್ ಪಣಿಯಾಡಿ ಜೊತೆ ಕಾರ್ಯದರ್ಶಿ ರಕ್ಷಿತ್ ಡಿ ಕೋಟ್ಯಾನ್, ಅಶೋಕ್ ಕುಮಾರ್, ಶ್ರೇಯಸ್ ಉಪ್ಪೂರು ಉಪಸ್ಥಿತರಿದ್ದರು.
ಹದಿನಾಲ್ಕು ತಾರೀಕರಂದು ಈ ಬುಡೋಕಾನ್ ಕರಾಟೆ ಸಂಸ್ಥೆಯ ರಾಷ್ಟ್ರಮಟ್ಟದ ಸ್ಪರ್ಧಾಕೂಟದ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ನಮ್ಮ ಧರ್ಮದರ್ಶಿಗಳು ಜನಾರ್ದನ ಮಹಾಕಾಳಿ ದೇವಸ್ಥಾನ ಅಂಬಲ್ಪಾಡಿ ಬಿ ವಿಜಯ ಬಲ್ಲಾಳ್ ಸರ್ ಆಶೀರ್ವಾದ ನೀಡಲಿದ್ದಾರೆ. ಹಾಗೆಯೇ ಅಧ್ಯಕ್ಷತೆಯನ್ನು ಉದಯ್ ಕುಮಾರ್ ಶೆಟ್ಟಿ ಫ್ಯಾಮಿಲಿ ಟ್ರಸ್ಟ್ನ ಅಧ್ಯಕ್ಷರಾದ ಉದಯ್ ಕುಮಾರ್ ಶೆಟ್ಟಿ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಹಾಗೆಯೇ ಉದ್ಘಾಟನೆಯಾಗಿ ನಮ್ಮ ನೆಚ್ಚಿನ ಶಾಸಕರಾದ ಯಶ್ಪಾಲ್ ಸುವರ್ಣ ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆಯೇ ಪ್ರಶಸ್ತಿ ಅನಾವರಣವನ್ನು ಸುರೇಶ್ ಶೆಟ್ಟಿ ಗುಂಡೆ ಕಾಪು ಶಾಸಕರಾದ ಅವರು ಮಾಡಲಿದ್ದಾರೆ. ಹಾಗೆಯೇ ನಮ್ಮ ಪೂರ್ಣ ಇದರ ಜವಾಬ್ದಾರಿ ಏಷ್ಯಾದ ಮುಖ್ಯ ಶಿಕ್ಷಕರಾದ ಅವರು ನಮ್ಮ ಬುಡೋಕಾನ್ ಸಂಸ್ಥೆಯಲ್ಲಿ ಗ್ರೇಡ್ ಟೆನ್ ಅವರು ನಮಗೆ ಗ್ರ್ಯಾಂಡ್ ಮಾಸ್ಟರ್ ಬಿ ಪರಮೇಶ್ ಹೈದರಾಬಾದ್ ಅವರು ಕೂಡ ನಾಳೆ ಬೆಳಿಗ್ಗೆ ಒಂದು ವಾರ ನಿಂತು ಈ ಸ್ಪರ್ಧಾಕೂಟದೆಲ್ಲ ಪೂರ್ಣ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ಅದೇ ಅನೇಕ ಗಣ್ಯರು ಈ ಸಮಾರಂಭದಲ್ಲಿ ಭಾಗವಹಿಸಿ, ಹಾಗೆಯೇ ಇದುವರೆಗೆ ನಮಗೆ ರಾಜ್ಯಗಳು ಹೆಸರು ಕೊಟ್ಟಿವೆ. ಹೈದರಾಬಾದ್, ತೆಲಂಗಾಣ, ಒರಿಸ್ಸಾ, kerala, ತಮಿಳುನಾಡು, ಗುಜರಾತ್, ಮಹಾರಾಷ್ಟ್ರ, ಗೋವಾ, ಚಂಡೀಗಢ, ಕರ್ನಾಟಕ ಸೇರಿ ಅಸ್ಸಾಂ ಹಾಗೂ ತಮಿಳುನಾಡು, ಕರ್ನಾಟಕ ಕರ್ನಾಟಕ ಸೇರಿ ಎರಡು ಸಾವಿರದ ಐನೂರು ಮಿಕ್ಕಿ ವಿದ್ಯಾರ್ಥಿಗಳು ಈ ಸಮ ಸ್ಪರ್ಧಾಕೂಟದಲ್ಲಿ ಭಾಗವಹಿಸಲಿದ್ದಾರೆ.